ನಮಸ್ತೆ.
ನಮಸ್ತೆ ಸರ್.
ಹಾಂ, AGRIBRAND YouTube ಚಾನಲ್ಗೆ ಸ್ವಾಗತ. ನಾವು ರೈತರ ಚಾನಲ್, ರೈತರಿಗಾಗಿ ನಮ್ದಿರೋ ಚಾನಲ್, ರೈತರ ವಿಶೇಷ ವಿಶೇಷ ವಿಡಿಯೋಗಳನ್ನ ನಾವು ಹಾಕ್ತಾ ಇರ್ತೀವಿ. ನಾವು ಇಲ್ಲೊಂದು ವಿಶೇಷ ರೈತರು, ಅವರು ಸುಮಾರು ಒಂದು ಮೂವತ್ತರಿಂದ ನಲ್ವತ್ತು ಎಕರೆ ಜಮೀನು ಐತಿ. ಇದ್ದು ಏ ನಮ್ಮ ಭೂಮಿ ಇದ್ರೆ ಸಾಕು, ನಾವೇನಾರು ಎಲ್ಲಾರ ಖರೀದಿ ಮಾಡಿ ಏನಾರು ಮಾಡ್ತೀವಿ ಹೆಂಗ ಅಂತ ಎಷ್ಟೋ ಅದಾರ. ಬೇರೆ ಬೇರೆ ಹಾರ್ಟಿಕಲ್ಚರ್ ಅಥವಾ ಅಗ್ರಿಕಲ್ಚರ್ ಈ ಥರ ಯಾವುದೋ ಯಾವುದೋ ಬೆಳೆ ಹಾಕಿ ನಾವು ಅದ್ರಾಗ ನಾವು ಸಕ್ಸಸ್ ಕಾಣ್ತೀವಿ ಅಂತಂತ ಹೇಳ್ತಾರೆ. ಅದರಲ್ಲೇ ಒಬ್ಬರು ಈ ವಿಶೇಷ ಏನಂದ್ರೆ ಕೃಷಿ ಜೊತೆಗೆ ಉಪಕಸಬಾಗಿ ಎಮ್ಮೆ ಸಾಕಾಣಿಕೆ ಮಾಡ್ಯಾರ. ಈ ಎಮ್ಮೆ ಸಾಕಾಣಿಕೆ ಯಾವ ರೂಪದಾಗ ಅಂತಂದ್ರೆ ಅವರು ಸುಮಾರು ಒಂದು ಇಪ್ಪತ್ತು ಗುಂಟೆ ಅಲ್ಲ, ಅದಕ್ಕಿಂತ ಜಾಸ್ತಿ ಇರುವಂಥ ಒಂದು ಜಾಗದಲ್ಲಿ ಅವರು ಒಂದು ಗುದಾಮ್ ಕಟ್ಕೊಂಡ ಆ ಗುದಾಮ್ದೊಳಗೆ ಅವರು ಫ್ರೀಯಾಗಿ ದನಗಳನ್ನು ಬಿಟ್ಟು ಸಾಕಾಣಿಕೆ ಮಾಡ್ತಾರೆ. ಜೊತೆಗೆ ಅವ್ರು ಎಷ್ಟು ಜನ ಸಾಕಾಣಿಕೆ ಮಾಡ್ತಾರೆ, ಅದನ್ನ ಹಾಲು ಹೆಂಗೆ ಇದು ಮಾಡ್ತಾರೆ, ಜೊತೆಗೆ ಸೆಗಣಿ ಬರುತ್ತೆ ಅದನ್ನ ಯಾವ ಥರ ನಿರ್ವಹಣೆ ಮಾಡ್ತಾರೆ, ಅದು ಎಷ್ಟು ಇದು ಎಷ್ಟು ಹೊತ್ತಿಗೆ ಒಂದು ದಿನದ ಕೆಲಸ ಎಷ್ಟು ಹೊತ್ತಿವರೆಗೆ ಆಗುತ್ತೆ, ಅದನ್ನ ಯಾವ ಥರ ಮಾಡ್ಕೊಂಡು ಅವ್ರು ಎಲ್ಲೆಲ್ಲಿ ಹೋಗ್ಬೇಕು ಅಂತಂತಂದು ಅವರು ಯಾವ ಥರ ಪ್ರಯತ್ನ ಮಾಡ್ತಾರೆ ಅನ್ನೋದು ಅವ್ರನ್ನ ಅವ್ರ ಗುದಾಮ್ ಸಮೇತ ನೋಡ್ಕೊಂತ ಹೋಗೋಣ. ಮೊದಲು ಅವ್ರಿಗೆ ಸ್ವಲ್ಪ ಇಲ್ಲಿ ಪರಿಚಯ ಮಾಡ್ಕೊಳ್ಳೋಣ. ನಮಸ್ತೆ ಅಣ್ಣ, ನಿಮ್ಮದು ಹೆಸರು, ಯಾವ ಊರು?
ನಮಸ್ತೆ ಸರ್. ಅಕ್ಕಣಿ ಸರ್.
ಹಾಂ, ನಿಮ್ಮ ಹೆಸರು ಹೇಳ್ರ?
ಕೊಟ್ರಗೌಡ್ರು.
ಕೊಟ್ರಗೌಡ್ರ. ಈ ನಿಮ್ಮ ಈ ಎಮ್ಮೆ ಸಾಕಾಣಿಕೆ ಎಷ್ಟು ದಿನದ ನಡೆದಿದೆ ರೀ?
ಇದು ನಮ್ಮ ಅಜ್ಜಾರ ಕಾಲಿಂದನೇ ಐತಿ.
ನಿಮ್ಮ ಅಜ್ಜಾರ
ಇವರು ಯಜಮಾನ್ರು ಮಾಡಿದ್ದು ಅಂತೇಳಿ ನಾವು.
ಅವ್ರು ಎಷ್ಟು ಎಮ್ಮೆ ಸಾಕೊಂಡಿದ್ರು?
ಅವಾಗ ಅವರು ಒಂದು ಕಮ್ಮಿ ಇದ್ದಿರಿ ಅವಾಗ. ಅವಾಗ ಒಂದು ಮೂವತ್ತು ಮೂವತ್ತು ಮೂವತ್ತಿದ್ದರು ಅವಾಗ.
ಹಾಂ, ತಮಗೆ ಎಷ್ಟು ಬೇಕು ಅಷ್ಟು ಮಾಡ್ಕೊಂಡಿದ್ರು. ಹಾಂ ಹಾಂ,
ಈಗ ನಾವು ಈಗ ಮನೆ ಮುಂದೆ ತುಂಬ್ಕೊತ ತುಂಬ್ಕೊತ ಬಂತ ಆಮೇಲೆ ನಾವು ಗೋಡೌನ್ ಮಾಡ್ಸಿದ್ವಿ.
ಗೋಡನ್ ಮಾಡ್ಕೊಂಡ್ರೆ.
ಬನ್ನಿ, ಹೌದು.
ಹೋ, ಗೋಡ ನೋಡೋಣ್ರೆ.
ಹ್ಞೂ, ಬರ್ರಿ ಸರ್.
ಇದೇ ಗೋಡನ್ ರೀ ಎಮ್ಮೆ ಸಾಕಾಣಿಕೆ.
ಹೌದು ಸರ್.
ಹಾಂ, ಇದು ಎಷ್ಟು ಸೈಟ್ ಅಗಲ ಉದ್ದ ರೀ?
ಇದು ಏಳ್ನೂರ ಒಂದಡಿ ಉದ್ದ ರೀ, ಹಿಂಗೆ ಐವತ್ತಡಿ ಆಗಲ್ಲ ರೀ.
ಹಾಂ ಹಾಂ ಹಾಂ, ಎರಡು ನೂರು ಅಡಿ ಉದ್ದ ರೀ, ಏ ಐವತ್ತು ಅಡಿ ಅಗಲ ರೀ.
ಉದ್ದ ರೀ, ಐವತ್ತಡಿ ಆಗಲ್ಲ ರೀ. ಹೌದು ಸರ್.
ಹಾಂ ಹಾಂ, ಈ ಇದರಲ್ಲಿ ಅಷ್ಟು ಎಮ್ಮೆ ಇದ್ರಾಗ ನಿಲ್ತದೆ.
ಅಷ್ಟು ಎಮ್ಮೆ ಇದ್ರಂಗೆ.
ಹಾಂ ಹಾಂ, ಈ ಎರಡು ನೂರು ಅಡಿ ಉದ್ದ ಐವತ್ತು ಅಡಿ ಅಗಲ ರೀ.
ಆಗಲ್ಲ ಸರ್.
ಅಗಲದಲ್ಲೇ ಈ ಸ ಎಮ್ಮೆ ಸಾಕಾಣಿಕೆ ರೀ.
ಹೌದು ರೀ.
ಇವು ಯಾವ ಯಾವ ತಳಿ ಇರ್ಬೋದು ರೀ ನಿಮ್ಗೆ ಗೊತ್ತಾ ಅನ್ಸಿದ ಮಟ್ಟಿಗೆ?
ಇವು ನಾವು ಮೊರ್ರನ ಐತ್ರಿ, ಜವಾರಿನ ಐತಿ.
ಯಾವ್ದು ರೀ?
ಮೊರ್ರ ಮೊರ್ರ ಎಮ್ಮೆ ಐತಿ.
ಮುರ್ರಾ ಮುರ್ರಾ ರೀ.
ಹೌದು, ಜವಾರಿನ ಐತಿ.
ಹಾಂ, ಮುರ್ರಾ ಐತ್ರಿ, ಜವಾರಿ ಐತಿ. ಇವಕ್ಕೆಲ್ಲ ಏನು ಕಟ್ಟೆ ಇಲ್ಲನ್ರಿ?
ಇಲ್ಲಿ ಕಾಲೇ ಕಟ್ಟಿವ್ರಿ.
ಖಾಲಿ ಕಟ್ರಿ. ಹಾಂ ಹಾಂ, ಇವು ಮತ್ತೆ ಕರಾಗಿರ ಹಾಲು ಕುಡಿಯೋದು ಒಂದ್ ಹತ್ರ ಬಿಟ್ಟಿರ್ತೀರಲ್ಲ, ಅವು ಹೆಂಗ್ರಿ?
ಹ್ಞೂ ರೀ. ಇಲ್ಲ ಇಲ್ಲ ರೀ, ಅವು ಟೈಮ್ ಐತ್ರಿ. ಅವು ಅವು ಐದು ಗಂಟೆ ಮೇಲ್ಪಟ್ಟು ತಾವು ಕುಡಿತಾವೆ.
ಹಾಂ ಹಾಂ, ಐದು ಗಂಟೆ ಮೇಲ್ಪಟ್ಟ ಅಂದ್ರೆ ನಡಿ ಒಟ್ಟ ಬರಂಗಿಲ್ಲ ರೀ.
ಇಲ್ಲ ಇಲ್ಲ, ಬರಲ್ಲ ಅವು.
ಹಾಂ ಹಾಂ, ಇದನ್ನ ಕಟ್ಸ್ಬೇಕಂತ ಯಾಕೆ ಪ್ಲಾನ್ ಮಾಡ್ಕೊಂಡ್ರಿ ಫಸ್ಟ್?
ನೀವು ದನ ಕಟ್ಟಕ್ಕಾಗಲಿ ನಾವು ಇವನ್ನ ಮಾಡಿಸಿ ದನ ಎಮ್ಮೆ ಕಡ ಫಾರಮ್ ಫಾರಮ್ ಮಾಡಕತ್ತ ನಾವು ಇದು ಮಾಡಿದ್ವಿ.
ದನ ಕಟ್ಟಕಲ್ಲಿ ಮಾಡಿದ್ರಿ ಅದು ಎಮ್ಮೆ ಸಾಕಾಣಿಕೆ ಮಾಡ್ಬೇಕಂತ.
ಹೌದು ರೀ, ಹೌದು.
ಹ್ಞೂ, ಇದಕ್ಕೆ ದೊಡ್ಡ ಪ್ರ ಇದಕ್ಕೆ ಎಷ್ಟು ಖರ್ಚಾಗಿರ್ಬೋದು ರೀ ಅಂದಾಜು?
ದೊಡ್ಡ ಪ್ರಮಾಣದಾಗ ನಾವು ಇದಕ್ಕೆ ನೋಡ್ರಿ, ಈಗ ಆಲ್ರೆಡಿ ಈಗ ಒಂದು ಇಪ್ಪತ್ತು ಲಕ್ಷ ಹಾಕಿವಿ ಹಾಕಿವಿ ಸಾಕಾಣಿಕೆ ಇಪ್ಪತ್ತು ಲಕ್ಷ ಹಾಕಿವಿ.
ಇಪ್ಪತ್ತು ಲಕ್ಷ ಎಮ್ಮೆ ಸಾಕಾಣಿಕೆ ಇಪ್ಪತ್ತು ಲಕ್ಷ. ಹಾಂ ಹಾಂ
ತಗಡು ಹಾಕ್ಸ್ಬೇಕಂತೇಳಿ ನಾವು ಎಸ್ಟಿಮೇಟ್ ಮಾಡಿದ್ವಿ.
ಹ್ಞೂ, ತಗಡ್ ಹಾಕ್ಬೇಕಂತನ ಮಾಡ್ಕೊಂಡಿದ್ರಿ ಪ್ಲಾನ್.
ಹೌದು ರೀ. ಹ್ಞೂ ರೀ ಹ್ಞೂ ರೀ.
ಹ್ಞೂ ಹ್ಞೂ
ಉಸಿದ ಪ್ರಾಬ್ಲಮ್ ಆಯ್ತು ಸರ್.
ಹ್ಞೂ ಹ್ಞೂ ರೀ.
ಪ್ರಾಬ್ಲಮ್ ಆಗಿಂದ
ಈಗ ಅರ್ಧಕ್ಕೆ ನಿಂತೈತ್ರಿ.
ಅರ್ಧಕ್ಕೆ ರೀ.
ಹ್ಞೂ.
ಈಗ ಸ್ಟಾರ್ಟ್ ಮಾಡಕ್ಕೆ
ಈ ಎಮ್ಮೆಯಿಂದ ನಿಮ್ಗೆ ಯಾವ ಯಾವ ಥರ ಅಂದ್ರೆ ಈ ಹಾಲು ಹೆಂಗೆ ಮಾರಾಟ ಮಾಡ್ತೀರಿ, ಎಷ್ಟು ಲೀಟ್ರ್ ಮಾರಾಟ ಮಾಡ್ತೀರಿ ಪರ್ ಡೇ?
ಹಾಲು ಮಾಡ್ತೀವಿ ರೀ, ಒಂದು ದಿವಸ ಒಂದು ನಲ್ವತ್ತು ಲೀಟ್ರ್ ಕೊಡ್ತೀವಿ.
ನಲ್ವತ್ತು ಲೀಟ್ರ್ ಹಾಲು ರೀ ಬೆಳಗ್ಗೆ ಮತ್ತು ಸಾಯಂಕಾಲ ರೀ.
ಹೌದು. ಹ್ಞೂ ರೀ.
ಅವನ್ನ ಎಲ್ಲಿ ಕಳಿಸ್ತೀರಿ?
ಅವನ್ನ ಡೈರಿ ಹಾಕ್ತೀವಿ ರೀ.
ಪರ್ ಡೇ ಎಷ್ಟು ಆಗ್ಬೋದು ರೀ ನಿಮ್ಗೆ ಹಾಲಿಂದ?
ಹಾಲಿಂದ ಒಂದು ದಿವಸ ಒಂದು ಎರಡು ಸಾವಿರ ರೂಪಾಯಿ ಆಗತ್ತೆ.
ಎರಡು ಸಾವಿರ ರೂಪಾಯಿ ಹಾಲು ರೀ. ಹ್ಞೂ ಹ್ಞೂ ರೀ. ಇದು ರೀ ಮತ್ತು ಇದು ಸೆಗಣಿ ರೀ
ಸಗಣಿ ನಮ್ದು ಹೊಲಕ್ಕೆ ಹಾಕ್ತೀವಿ ನಾವು.
ಹೊಲಕ್ಕೆ ಹಾಕ್ತೀರಿ?
ಹೌದು ರೀ.
ಹ್ಞೂ ಹ್ಞೂ. ಹೊಲಕ್ಕೆ ಯಾವ ಥರ ಅಲ್ಲ, ನೀವು ಅಕಸ್ಮಾತ್ ಮಾರಾಟ ಮಾಡಕ್ಕೆ ಹೋದ್ರೆ ಅದೇ ಹೆಂಗೆ ಹೆಂಗಾಗುತ್ತೆ ರೀ?
ನಮ್ದು ನೋಡಿರಿ, ನಾವು ಮಾರಾಟ ಮಾರಿಲ್ಲ, ಮಾರಾಟಕ್ಕೆ ನಾವು ಕೇಳಿದ್ರೆ ಕೊಟ್ಟಿಲ್ಲ.
ಕೊಡೋದೇನಿಲ್ಲ ರೀ.
ಹೌದು, ನಮ್ಮದು ಹೊಲ ಭಾಳ ಹೊಲ.
ಹಾಂ ಹಾಂ ರೀ.
ನಮ್ಮದು ಒಂದು ಅರವತ್ತರಿಂದ ಒಂದು ಎಪ್ಪತ್ತು ಎಕರೆ ಹೊಲ ಐತಿ. ಪಟ್ಟದ ಭೂಮಿ ಐತಿ.
ಎಪ್ಪತ್ತು ಎಕರೆ ಹೊಲ ರೀ.
ಹ್ಞೂ ರೀ.
ಹಾಂ ಹಾಂ ರೀ. ಈ ನಿಮ್ಮ ಎಪ್ಪತ್ತು ಎಕರೆ ಹೊಲಕ್ಕೆ ಇದ್ರ ಸಾಕ ಇದು ಮಾಡ್ತೀರಿ.
ಇದನ್ನ ಸಾಕಾಣಿಕೆ ಮಾಡ್ತೀವಿ.
ಹ್ಞೂ ಹ್ಞೂ. ಇದರಿಂದ ಈಗ ನಿಮ್ಮ ಅಕ್ಕ ಈಗ ಇಲ್ಲಿ ನಿಮ್ಮ ಇವ್ರು ಅದಾರ್ರಿ, ಈ ಇದನ್ನ ಈಗ ಇದನ್ನ ಮಾಡ್ಕೊಂಡು ಹೋಗ್ತಾನೆ ಸಾಲಿನ ಓದ್ತಾನ.
ಸೆಕೆಂಡ್ ಸಾಲಿ ಓದ್ತಾನೆ ರೀ. ಸಾಲಿ ಎಮ್ಮೆ ನಾವು ಮನೆ ಕಟ್ಸಕ್ಕೆ ಹಂಗಾಗಿ ಒಂದು ಸ್ವಲ್ಪ ಈಗ
ಹ್ಞೂ ರೀ. ಅಲ್ರಿ, ಆತಗೇನು ಇದನ್ನೇ ಇಲ್ಲ, ನಾವು ಎಮ್ಮೆ ಸಾಕ್ತಿವಿ, ಎಮ್ಮೆ ನಾವು ಕಾಯಬಾರ್ದು ಇಲ್ಲ, ಪ್ರತಿಯೊಂದು ಕೆಲಸನ ಆತನ ಮಾಡ್ಕೊಂಡು ಹೋಗ್ತಾನೆ.
ಇಲ್ಲ ಇಲ್ಲ ಏ ಇಲ್ಲ ಇಲ್ಲ, ಆ ಥರ ಆ ಥರ ಇಲ್ಲ. ಪ್ರತಿಯೊಂದು ಕೆಲಸನೂ ಮಾಡ್ತಾನೆ.
ಇದಕ್ಕೆ ಆಹಾರ ಹೆಂಗ್ ಮಾಡ್ತೀರಿ?
ಆರ ಈಗ ನಮ್ಮ ಅಡಿಯಾಗ ಮೇಕಿಲ್ಲಪ್ಪ ಅಂದ್ರೆ ನಾವು ಬಣಿ ಬಣಿ ಐತ್ರಿ.
ಬಣೆ ಐತ್ರಿ, ಹ್ಞೂ ನೇಪಾರ ಐತ್ರಿ.
ಹೌದು, ಹುಲ್ಲಿಗೆ ಹುಲ್ಲು ಹಾಕ್ತೀವಿ. ನೇಪರ್ ಐತ್ರಿ. ಹ್ಞೂ.
ಇದು ಮಿಷನ್ ಕಟಿಂಗ್ ಇದೇನ?
ಹೌದು, ಕಟಿಂಗ್ ಮಿಷನ್.
ಹ್ಞೂ. ನೇಪಾರ ಎಷ್ಟು ಎಷ್ಟು ದಿನಕ್ಕೊಮ್ಮೆ ಕಟಾವು ಮಾಡ್ತೀರಿ? ಹ್ಞೂ.
ಡೈಲಿ ಕಟ್ ಮಾಡ್ತೀವಿ ನಾವು.
ಡೈಲಿ ಕಟ್ ಮಾಡ್ತೀರಿ? ಡೈಲಿ ಕಟ್ ಮಾಡಿ ಇದು ಇದಕ್ಕೆ ಹಿಡಿಯೋದು ಹಾಕ್ತೀರಾ ಅಥವಾ ಏನಾರ ಈ ಮಿಷನ್ ಯೂಸ್ ಮಾಡ್ತೀರಾ?
ಡೈಲಿ ಕಟ್ ಮಾಡ್ತೀವಿ, ಡೈಲಿ ಕೈ ಹಾಕ್ತೀವಿ. ಕೈ ಕಟ್ ಮಾಡಿ ಮಿಷಿನ್ ಹಾಕ್ತೀವಿ. ಮಿಷಿನ್ ಮಿಷನ್ ಮಾಡಿ.
ಈ ಮಿಷನ್ ಯೂಸ್ ಮಾಡ್ತೀರಾ?
ಹ್ಞೂ.
ಹೆಂಗೆ ಮಾಡ್ತೀರಿ? ಯಾಕಂದ್ರೆ ಭಾಳ ಎಮ್ಮೆ ಅಲ್ರಿ, ನೀ ಹಂಗೆ ಇದು ಮಾಡ್ತೀರಿ ಇವೆಲ್ಲ ನೀರು ಹಂಗಾರ ಬ ಎಲ್ರಿ ಇದು ಮೂರರ ತಳಿ ರೀ.
ನೀರು ಈಗ ತಳಿ ಇದು ಮೋರ ತಳಿ ನೋಡ್ರಿ, ಇಲ್ಲಿ ಐತಿ ನೋಡ್ರಿ. ಮೋರ ತಳಿ ನೋಡ್ರಿ, ಮೋರ ತಳಿ ನೋಡ್ರಿ.
ಇದು ಮತ್ತೆ ರೀ ಇನ್ನೊಂದು ತಳಿ ಜವಾರಿ
ಇದೊಂದು ಜವಾರಿ ತಳಿ, ಇದು ಜವಾರಿ ದೊಡ್ಡ ಕೋಟೆ.
ಜವಾರಿ ದೊಡ್ಡ ಕೋಣೆ. ಹ್ಞೂ. ಇದ್ರ ಮುರ್ರಾ ತಳಿದ ಹಾಲು ಜಾಸ್ತಿ ಬರುತ್ತೆ ನಾ ಇದು ಇದು ಜಾಸ್ತಿ ಬರುತ್ತೆ ರೀ ಹಾಲು?
ಮೋರ ತಳಿ ಜಾಸ್ತಿ ಬರುತ್ತೆ.
ಹ್ಞೂ. ಮುರ್ರಾ ತಳಿದ ಹಾಲು ಜಾಸ್ತಿ ಬರುತ್ತೆ.
ಹ್ಞೂ, ಜಾಸ್ತಿ ಬರುತ್ತೆ.
ಹ್ಞೂ. ಯಾವ ತಳಿ ಇವು ರೋಗ ಅಲ್ಲಿ ಇಂಥವು ಏನಾರು ಬರೋವ್ರಿ?
ಜವಾರಿಗೆ ರೋಗ ಇಲ್ರಿ.
ಜವಾರಿ ರೋಗ ಇಲ್ಲ
ಜವಾರಿಗೆ ನೀವು ಇವತ್ತಿಗೆ ನಾವು ಇಂಜೆಕ್ಷನ್ ಮಾಡಿಸೇ ಇಲ್ಲ, ಮಾಡಿಸೇ ಇಲ್ಲ.
ಮಾಡ್ಸೇ ಇಲ್ರಿ. ಹ್ಞೂ ಹ್ಞೂ ಹ್ಞೂ. ಇವ್ರಿ ಈ ಜವಾರಿಗೆ ಅಂದ್ರೆ ಏನೇನು ಇಲ್ಲ, ಆರಾಮಿಲ್ಲ ಅನ್ನೋದಿಲ್ಲ.
ಆರಾಮ ಅನ್ನೋದು ಸುದ್ದಿ ಕೇಳೇ ಇಲ್ಲ ಎಮ್ಮೆ ಬಗ್ಗೆ. ಏನೇನಿಲ್ಲ, ಏನೇನಿಲ್ಲ.
ಹ್ಞೂ. ಇದು ಏನು ನೀವು ತಳಿ ಏನ ಎಲ್ಲಾರ ಖರೀದಿ ಮಾಡಿದ್ವು ಇವನ್ನೆಲ್ಲ ಅಜ್ಜ ಅಮ್ಮನೋ ಬಿಟ್ಟು ಅಥವಾ
ಇಲ್ಲ ನಮ್ಮ ಅಜ್ಜ ಅಮ್ಮನ ಹಂಗ ಇದೈತಿ.
ಇವಕ್ಕೆ ಕೋಣ ರೀ?
ಕೋಣೆ ಐತಿ ನಮ್ದು, ಇಲ್ಲಿ ಐತಲ್ರಿ ಕೋಣೆ ಐತಿ ನೋಡ್ರಿ.
ಹ್ಞೂ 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 ರೀ. ಇವೆಲ್ಲ ಬೆಲೆ ಬಂದಾಗ ಏನು ಇಂಜೆಕ್ಷನ್ ಯಾವುದು ಮಾಡ್ಸಲ್ಲ?
ಹೌದು ರೀ. ಇದು ಮೊನ್ನೆ ನಾವು ಒಂದು ದೊಡ್ಡ ಕೋಣೆ ಐತ್ರಿ, ಅದು ಮಾರಿ ಮತ್ತೆ ಇದು ಮುಟ್ಟಿದ್ರಿ.
ಹ್ಞೂ.
ಅದು ಒಂದು ಡೈಲಿ ಇರೋದು ಇರೋದು.
ಏನು ಒಟ್ಟು ಒಂದು ಇರೋದ ರೀ ಇಷ್ಟು ಇದ್ರಾಗಿದ್ದ. ಹ್ಞೂ.
ಈ ಎಮ್ಮೆ ಸಾಕಾಣಿಕೆ ಹೆಂಗ್ ಅನ್ಸುತ್ತೆ ನಿಮ್ಗೆ?
ನಾವು ಇದನ್ನ ಒಟ್ಟು ನೋಡ್ರಿ ಯಜಮಾನ ಮಾಡ್ಕೊಂತ ಬಂದ್ರೆ ನಾವು ಮಾಡ್ಬೇಕು.
ಹ್ಮ್.
ಇನ್ನು ದೊಡ್ಡ ಪ್ರಮಾಣದಾಗ ಒಯ್ಬೇಕು ನಾವು.
ದೊಡ್ಡ ಪ್ರಮಾಣದಾಗ ಒಯ್ಬೇಕಂತ ಎಷ್ಟು ಮಾಡ್ಬೇಕು ಅನ್ಕೊಂಡ್ರಿ?
ಒಯ್ಬೇಕು.
ಯಾಕಂದ್ರೆ ಸೈಟ್ ಐನೂರು ಅಡಿ ಉದ್ದ ಐತಿ, ಒಂದ್ ಎರಡ್ನೂರು ಅಡಿ ಅಗಲ ಐತಿ, ಒಂದು ದೊಡ್ಡ ಸೈಟ್.
ಒಟ್ಟು ಇಲ್ಲದೆ ಒಟ್ಟು ನಾವು ದೊಡ್ಡ ಪ್ರಮಾಣದಾಗ ಮಾಡಕಂತ ನಾವು
ಇದಕ್ ಮ್ಯಾಲ ಏನಾರ ಈಗ ಒಂದು ಅಲ್ಲಿ ಇಪ್ಪತ್ತು ಲಕ್ಷ ಖರ್ಚಾಗೈತೆ ಅಂತೀರಿ, ಇನ್ನೂ ಎಷ್ಟು ಖರ್ಚಾಗ್ಬೋದು?
ಹಾಕ್ತೀವಿ. ಈಗ ಇನ್ನೊಂದು ಇನ್ನೊಂದು ಇಪ್ಪತ್ತು ಲಕ್ಷ ಐತ್ರಿ ಖರ್ಚು.
ಹ್ಮ್.
ಪ್ರಾಪರ್ ಲಕ್ಷ ತಗಡ ಹಾಕ್ಬೇಕಂತ ನಾವು ಎಕ್ಸ್ಪೆಕ್ಟ್ ಮಾಡೀವಿ.
ಇನ್ನು ಇಪ್ಪತ್ತು ಲಕ್ಷ ಇನ್ನು ಇಪ್ಪತ್ತು ಲಕ್ಷ ಖರ್ಚು ಮಾಡ್ತೀರಿ.
ರಮಣಿಸಿ ರಮಣಿಸಿ ಹೌದು ಹೌದು ಹೌದು.
ಹ್ಮ್. ಇದಕ್ಕೆ ಆಹಾರದ ನಿಮ್ಗೆ ಸಮಸ್ಯೆ ಏನು ಅನ್ಸಲ್ರಿ?
ಅರ್ಧ ಸಾರಾಂಶ ನಮ್ಮ ಹೊಲ ಹುಲ್ಲು ಹಾಕಿವ್ರಿ ಆಲ್ರೆಡಿ.
ಹ್ಮ್. ಆ ಹುಲ್ಲು ನೋಡನ್ರಿ, ಆಮೇಲೆ ಇವಕ್ರೆ ಇಂಜೆಕ್ಷನ್ ಇಂಜೆಕ್ಷನ್ ಬಂದ್ರ ಅದನ್ನ ಹೆಂಗ್ ಮಾಡ್ತೀರಿ?
ಹ್ಞೂ ರೀ.
ಅದ ಒಂದ್ ಇದನ್ನ ಹಾಕೊಂಡ್ಬಿಟ್ರಲ್ಲ ಅಲ್ಲಿ ಸ್ವಂತ ಮಾಡ್ಕೊಂಡ್ರಿ.
ಹೌದು, ಸ್ವಂತ ನಾವು ಮಾಡ್ಕೊಂತೀವಿ ಎಲ್ಲ. ಹೌದು.
ಅದ್ರಾಗ ಏನಾರ ಇಂಜೆಕ್ಷನ್ ನೀವು ಯಾವ ಥರ ಇಂಜೆಕ್ಷನ್ ಇಂಜೆಕ್ಷನ್ ಕೊಡ್ತೀರಾ?
ಇಲ್ಲ ರೀ, ನಾವು ಗುಳಿಗೆ ಒಂದು ಹಾಕ್ತಿರ್ತೀವಿ ಸರ್.
ಹ್ಮ್. ಹಾಂ ಹಾಂ ಅಂತ ಹೊತ್ನ್ಯಾಗ ಯೂಸ್ ಮಾಡ್ತೀರೇನ್ರಿ ಅದನ್ನ?
ಹಾಂ ಹಾಂ ಒಂದು ತಕ್ಷಣ ಅಷ್ಟೇ ಯೂಸ್ ಮಾಡ್ತೀವಿ.
ಯೂಸ್ ಮಾಡ್ತೀರಾ?
ಹೌದು.
ಆದ್ರೆ ಇರಲಿ ಅಂತೇಳಿ ನೀವು.
ಇರಲಿ ಅಂತ ನಾವು ಹಾಕೀವಿ ಅಲ್ಲಿ.
ಹ್ಞೂ.
ನಮ್ಮ ಹೊಲ್ದಾಗ ಐತಲ್ಲ, ನಮ್ಮ ಸ್ವತ್ತ ಇರಲಿ ಅಂತ ನಾವು ಹಾಕ್ತೀವಿ.
ಡಾಕ್ಟರ್ಸ್ನ ಯಾರನ್ನ ಕರೆಸ್ತೀರಾ?
ಕರೆಸ್ತೀವಿ.
ಕರೆಸ್ತೀರಲ್ಲ, ಬರ್ತಾರಲ್ಲ, ಮಂತ್ಲಿ ಬಂದು ಹೋಕಾರ, ಒಂದ್ಸಲ ಬಂದು ಚೆಕಪ್ ಮಾಡ್ಕೊಂಡು ಹೋಗ್ತಾರೆ.
ಮೊದಲು ಡಾಕ್ಟ್ರ್ ಬರ್ತಾರೆ ಸರ್. ಹೌದು ಹ್ಞೂ ರೀ, ಬಂದು
ಅವ್ರಿಗೇನು ಪೇಮೆಂಟ್ ಏನು ಮಾಡ್ತಾರೆ?
ಪೇಮೆಂಟ್ ಗೌರ್ಮೆಂಟ್ ವತಿಯಿಂದ ಅವರು ನಮ್ಮ ಎಮ್ಮೆ ನೋಡಿ ಅವ್ರು ಫ್ರೀ ಮಾಡ್ತಾರೆ.
ಓ, ಗೌರ್ಮೆಂಟ್ ವತಿಯಿಂದನೇ ಬರ್ತಾರ?
ಗೌರ್ಮೆಂಟಿಂದ ವತಿಯಿಂದ ಬರ್ತಾರೆ.
ಹಾಂ ಹಾಂ ಹಾಂ.
ರಿಜಿಸ್ಟರ್ ಒಂದು ಸಲ ಅವರು ನಮ್ಗೆ ವಿಸಿಟ್ ಕೊಡ್ತಾರೆ.
ಯಾವ ಊರು ಡಾಕ್ಟರ್?
ಅವರು ಅಡಗಲಿ ನಾವು.
ಹಡಗಲಿ.
ಹೌದು, ಬಂದು ಹೋಗ್ತಾರೆ ಬಂದು ಹೋಗ್ತಾರೆ.
ಒಟ್ಟು ಬಂದು ಭೇಟಿಯಾಗಿ ಹೋಗ್ತಾರ. ಹ್ಞೂ. ಈಗ ಹಾಲು ಅಷ್ಟೇ ಆಯಿತು, ಮೊಸರು, ಮಜ್ಜಿಗೆ, ಬೆಣ್ಣೆ.
ಮೊಸರು ನಾವು ನಮ್ಮ ಅಮ್ಮ, ನಮ್ಮ ತಂದೆ, ನಮ್ಮ ತಾಯಿಯರಿದ್ದಾಗ ಮಾಡ್ತಿದ್ರು.
ಹ್ಞೂ
ಈಗ ನಾವು ಮನ್ಯಾಗ ಯಾರಿಲ್ಲ, ಈಗ ಮಾಡಕ್ಕೆ ಬಿಟ್ಟಿವಿ.
ಹ್ಞೂ
ಆಟ ಹಾಲು ಕೊಡ್ತೀವಿ, ಊರಾಗೂ ಕೊಡ್ತೀವಿ ಹಾಲು.
ಹಾಂ ಹಾಂ ರೀ. ಊರಾಗ ಕೊಟ್ಟು ಬಿಡ್ತೀರಿ.
ಹೌದು, ಊರಾಗ ಬೆಣ್ಣೆ ಗಿಣ್ಣೆ ಮಾಡಿ ಅವಾಗ ಬೆಣ್ಣೆ ಇಲ್ಲಿಂದ ನಮ್ಮ ಹೆಸರು ಬಿದ್ದರದ ಬೆಣ್ಣೆ ಅಂತ ಬಿದ್ದದ.
ಹ್ಞೂ. ಬೆಣ್ಣೆ ಗಿಣ್ಣೆ ಏನು ಕೊಡಲ್ಲ, ಏ ಮಾಡಕ್ಕೆ. ಬೆಣ್ಣೆರ, ನಿಮ್ಗೆ ಬೆಣ್ಣೆರ ಅಂತ ಹೆಸರು ಐತ್ರಿ.
ಹೌದು ಹೌದು, ಹೆಸರು ಇವತ್ತಿಗೆ ಅದೈತಿ.
ಹಾಂ. ಇವತ್ತು ಏನಾರ ಬೆಣ್ಣೆ ಮಾರಾಟ ಮಾಡಿದ್ಕೆ ಬೆಣ್ಣೆರ ಅಂತ.
ಹಾಂ, ನಮ್ದು ಎರಡು ಹೆಸರು ಬೆಣ್ಣೆ ಅಂತ ಐತಿ
ಹ್ಞೂ. ಈ ಎಮ್ಮೆ ಸಾಕಾಣಿಕೆ ಹೆಂಗೆ ಅನ್ಸುತ್ತೆ ಒಟ್ಟ ನಿಮ್ಗೆ?
ನೋಡ್ರಿ. ನಾವು ಮಾಡಿರೋದು ಇದರ್ಲಿಂದ ನಮ್ಮ ಆದಾಯ ಇರೋದು.
ಹ್ಞೂ. ಅದೇ ಹ್ಞೂ.
ಹೌದು.
ಅಲ್ರಿ, ನಲ್ವತ್ತು ಎಕರೆ ಜಮೀನ್ ಮಾಡ್ಕೊಂಡು ಎಮ್ಮೆ ಸಾಕಾಣಿಕೆ ಹೆಂಗೆ ಮಾಡ್ತೀರಂತ ನನಗೆ. ಈಗ ಎಮ್ಮೆ ಹೊಲನೂ ಒಬ್ಬ ಏ ಒಬ್ಬನಿಗೆ ಸಾಲಲ್ಲಪ್ಪ ಅನ್ನೋ ಹೊತ್ನ್ಯಾಗ ಹೊಲಕ್ಕೆ ಸಾಕಷ್ಟು ಆಳ್ಬೇಕಂತಾರ.
ಇಲ್ರಿ, ಅದನ್ನ ನಾವು ಮಾಡ್ಕೊಂತ ಬಂದೀವಿ.
ಇಂಥದ್ರಾಗ
ನಮ್ಮ ದನ ಅನ್ಸೋದೇ ಇಲ್ರಿ, ದನ ಅನ್ಸೋದೇ ಇಲ್ರಿ ನಮ್ಗೆ.
ದನ ಅನ್ಸಂಗಿಲ್ಲ. ಹ್ಞೂ. ಈ ಹೊಲ್ದ ಮಾಡ್ಕೊಂಡಕ್ಕಿರಿ, ಇವನ್ನ ಮಾಡ್ಕೊಂಡು ಹೋಗ್ಬಿಡ್ತಾರೆ.
ಹಾಂ ಹೌದು ರೀ.
ಹ್ಞೂ ಹ್ಞೂ. ಇದರಿಂದ ಓದ್ಸಿರಿ ಮಕ್ಕಳ ಮನೆ ಅವನ್ನೆಲ್ಲ?
ನಮ್ಮ ಮಳೆಯಿಂದ ಓದ್ಯಾರ ರೀ, ಇಬ್ಬರು ಓದ್ಯಾರ.
ಹ್ಞೂ
ಒಬ್ಬ ಪೊಲೀಸ್ ಕೆಲಸ ಬಂದೈತಿ.
ಹ್ಞೂ. ಪೊಲೀಸ್. ಹ್ಞೂ ಹ್ಞೂ.
ಹೌದು ರೀ. ಇವತ್ತಿಗೆ ದೊಡ್ಡಬಳ್ಳಾಪುರದಾಗ ಪಿ ಎಸ್ ಇಲ್ಲೇ ಸಗಣಿ ಬೋಳ್ ಓದ್ಕೊಂಡು ಇಲ್ಲಿ ಪಿ ಎಸ್ ಇದ್ದಾನೆ ದೊಡ್ಡಬಳ್ಳಾಪುರದಾಗ ಅದಾನ.
ಹ್ಞೂ. ಇಲ್ಲೇ ಸಗಣಿ ಬಳಿದು ಹೋದ್ರೆ ಇವತ್ತು ಪಿ ಎಸ್ I ರೀ. ಹ್ಞೂ ಹ್ಞೂ ಹ್ಞೂ. ಸಗಣಿ ಐತ್ರಿ ಇದು, ಎಷ್ಟು ಟ್ರಿಪ್ ಐತ್ರಿ ಅಂದಾಜು?
ಹೌದು ರೀ
ಎಷ್ಟು ನಮ್ಮ ನಮ್ಮ ಹೈಟ್ ಐತ್ರಿ ಸಗಣಿ ಇದು?
ಹೌದು ರೀ, ಒಂದು ನೂರು ಟ್ರಿಪ್ ಐತೆ ರೀ. ನೂರು ಟ್ರಿಪ್ ಮ್ಯಾಗ ಐತಿ, ನೂರು ಟ್ರಿಪ್ ಐತೆ ರೀ.
ಒಂದು ನೂರು ಒಂದು ನೂರು ಟ್ರಿಪ್ ಸಗಣಿ ರೀ.
ಹೌದು ಹೌದು ರೀ.
ಹ್ಞೂ ಹ್ಞೂ. ಇವ್ರು ಹೆಂಗೆ ಒಂದು ಟ್ರಿಪ್ ಕೊಡ್ಬೋದು ರೀ?
ನಾವು ಕೇಳಿದ್ರೆ ಹತ್ತು ಸಾವಿರ ರೂಪಾಯಿ ಒಂದು ಟ್ರಿಪ್ ಅಂತ ಊರಲ್ಲಿ ಹೇಳ್ತಾರೆ.
ಹತ್ತು ಸಾವಿರ ರೂಪಾಯ್ಗೆ ಒಂದು ಟ್ರಿಪ್ ರೀ.
ಹತ್ತು ಸಾವಿರ ರೂಪಾಯಿ ಒಂದು ಟ್ರಿಪ್ ಐತಿ, ನಾವು ಕೊಟ್ಟಿಲ್ಲ
ಹ್ಞೂ ಹ್ಞೂ. ಅಂದ್ರೆ ನಿಮ್ಮ ಭಾಗದಾಗ ಹತ್ತು ಸಾವಿರ ರೀ, ನಮ್ಮ ಭಾಗದಾಗ ನಾಲ್ಕು ಸಾವಿರ, ಐದು ಸಾವಿರ ಹಿಂಗೆಲ್ಲ ಇರುತ್ತೆ ರೀ. ಮತ್ತು ಇಲ್ಲಿ ಪ್ಯೂರ್ ಸಗಣಿ ರೀ.
ಅಂದ್ರೆ ನಮ್ಮದು ಪ್ಯೂರ್ ಸಗಣಿ ಅಲ್ರಿ, ಪ್ಯೂರ್ ಸಗಣಿ, ಅದೇ ಕಸ ಏನಿಲ್ಲ.
ಅದು ಬಿಟ್ರೆ ಏನು ಕಸ ಇಲ್ಲ, ಏನಿಲ್ಲ ರೀ. ಹತ್ತು ಸಾವಿರ ರೂಪಾಯ್ಗೆ ಒಂದು ಟ್ರಿಪ್ ರೀ.
ಹೌದು.
ಒನ್ ಡೇ ಎಷ್ಟು ಟ್ರಿಪ್ ಬರ್ಬೋದು ಸಗಣಿ ನಿಮ್ಗೆ?
ನಮ್ದು ನೋಡ್ರಿ ದಿವಸ ಏನಂದ್ರು ಒಂದು ಬಂಡಿ ಮ್ಯಾಗ ಬರ್ತದೆ.
ಒಂದು ಬಂಡಿ ಮ್ಯಾಗ ಬರ್ತದೆ.
ಹೌದು ರೀ. ನಮಗೆ ತಿಪ್ಪೆ ಹತ್ರ ಅಲ್ರಿ, ನಾವು ಹಂಗೆ ಹಾಕ್ತೀವಿ.
ಒಂದು ಹಾಂ ಹಾಗ ತಂದು ಹಾಕಿರಿ.
ಹಂಗಾಗಿ ಹಂಗೆ ಆಗತ್ತೆ.
ಒಂದು ಟ್ರ್ಯಾಕ್ಟ್ರಿ ಆಗುತ್ತೇನ್ರಿ ಬಂಡಿ ಅಂದ್ರೆ ನೀವು? ಹಾಂ ಆಗ್ಬೋದ್ರ?
ಈಗ ಒಟ್ಟು ಮೂರು ಬಂಡಿ ಹಾಕಿದ್ರೆ ಒಂದು ಟ್ಯಾಕ್ಟ್ರ್ ಆಕತ್ತೆ.
ಹ್ಞೂ ಒಂದು ಎರಡು
ಒಟ್ಟು ಮೂರು ಸ ಎರಡು ಸತ ತಪ್ಪಿದ್ರೆ ಮೂರು ಸಕ ಒಂದು ಟ್ಯಾಕ್ಸ್ ಜಿಗದ್ ಆಕತ್ತೆ ನೋಡ್ರಿ, ಇನ್ನು ಉಳಿತೈತಿ.
ಒಂದು ತಿಂಗಳಿಗೆ ಎಷ್ಟು ಆಗ್ಬೋದ್ರಿ?
ಒಂದು ತಿಂಗಳಿಗೆ ಒಂದು ಐದಾರು ಟ್ರಿಪ್ ಆಕತ್ತೆ.
ಐದಾರು ಟ್ರಿಪ್.
ಹೌದು. ಮೇವು ಹುಲ್ ಪಿಂಡ್ರಿ ಹೊಲ.
ಹ್ಞೂ ಅದು ರೆಡಿ ಆತಂತ ನಿಮ್ಮಲ್ಲಂದ ರೆಡಿ ಮಾಡ್ಕೊಂಡ್ ಈ ಹುಲ್ಲು ಪೆಂಡಿ ಮಾಡೋಂಥ ಮಿಷನ್ ಬರ್ತೇನ್ರಿ ನಿಮ್ಮ ಹೊಲಕ್ಕೆ?
ಹ್ಞೂ ರೀ. ಇಲ್ಲ, ನಮ್ಮಲ್ಲೊಂದು ಅಡಿ ಮಾಡ್ಸ್ಕೊಂಬಂದ್ವಿ. ಹೌದು ರೀ, ಹೌದು ರೀ.
ಹ್ಞೂ ಇದು ನಿಮ್ಮೂರಾಗ ಐತೇನ್ರಿ?
ನಮ್ಮಲ್ಲಿ ಬೇರೆ ಕಡೆ ಕರೆಸ್ತೀವಿ.
ಹಾಂ ಹಾಂ ಅದು ಹೆಂಗೆ ಮಾಡ್ಕೊಡ್ತಾರೆ?
ನಮ್ಮದು ಭತ್ತ ಭತ್ತ ಬಂದಾಗ ನಾವು ಕರೆಸ್ತೀವಿ.
ಹಾಂ ಹೆಂಗೆ ಮಾಡ್ಕೊಡ್ತಾರೆ ಅವ್ರು?
ಅವರು ಮೂವತ್ತು ರೂಪಾಯಿ ಒಂದು ಬಂಡಿ ಮಾಡಿ.
ಪೆಂಡಿ ಮಾಡ್ಕೊಡ್ತಾರೆ.
ಹೌದು
ಅಂದ್ರೆ ಹೆಂಗೆ ಬೇಕು ಹಂಗೆ ಮಾಡೋದ್ಕಿಂತ ಪೆಂಡಿ ಕಟ್ಟಿದ್ದಾದ್ರೆ ಸ್ವಲ್ಪ ನೀಟಾಗಿರ್ತದೆ.
ಹೌದು ಹೌದು ಹೌದು.
ಅದು ನೇಪಾರ್ ಹುಲ್ಲು ಅಂದ್ರಲ್ಲ, ಆ ಕಡೆ ಹೋಗ್ಬರ್ರಿ.
ಹ್ಞೂ
ಇದು ನೇಪಾರ್ ಹುಲ್ಲು ರೀ.
ಹೌದು ರೀ.
ಎಷ್ಟು ಗುಂಟೆದ ಎಷ್ಟು ಎಕರೆದಾಗ ಐತ್ರಿ ಇದು?
ಇದು ಒಂದು ಎಕರೆ ಜಿಗದೈತೆ ರೀ.
ಒಂದು ಎಕರೆ ನೇಪಾರ್ ಹುಲ್ಲು ಬೆಳೆಸ್ಯಾರ್ರಿ.
ಹೌದು ರೀ.
ಹಾಂ ಹಾಂ ಒಂದು ಸುಮಾರು ಮತ್ತೆ ನಲ್ವತ್ತರಿಂದ ಐವತ್ತು ಎಮ್ಮಿಗೆ ಅಂದ್ರೆ ಮತ್ತೆ ಅದು
ಅಂದ್ರೆ ಇದು ಆ ಕಡೆಗೆ ಮತ್ತೆ ನಾವು ನೆಕ್ಸ್ಟ್ ಹಾಕ್ತೀವಿ ಆ ಕಡೆಗೆ.
ಹಾಂ ಇದನ್ನ ಕಟಾವು ಮಾಡ್ತೀರಿ ನೆಕ್ಸ್ಟ್ ಮತ್ತೆ?
ಸುಗ್ಗಿಗೆ ಹಾಕ್ತೀವಿ ನಾವು.
ಈ ನೀರು ಈಗ ಕಂಟಿನ್ಯೂ ಚಾಲೂ ಇಟ್ಬಿಡ್ತೀರ?
ಕಂಟಿನ್ಯೂ ಚಾಲು ಇರ್ತದೆ.
ಹ್ಞೂ ಹ್ಞೂ ಇದು ಎಷ್ಟು ದಿನಕ್ಕೆ ಕಟ ಒಂದು ರೌಂಡ್ ಮುಗಿಯೋದ್ರಾಗ ಎಷ್ಟು ದಿನಕ್ಕೆ ಆಗುತ್ತೆ ರೀ ಇದು?
ಇದು ನೋಡ್ರಿ, ಇವತ್ತಿಗೆ ಆಗೇ ಇಲ್ಲ ನೇಪಾರ್ ಶುದ್ಧ ಈಗ ಅಷ್ಟು ಖಾಲಿ ಮಾಡೇ ಇಲ್ಲ ನಾವು.
ನಾವು ಖಾಲಿನೇ ಮಾಡಿಲ್ಲ.
ಖಾಲಿ ಮಾಡೇ ಇಲ್ಲ.
ಹಾಂ ಹಾಂ ಇದ್ರಾಗ ಏನು ಬಿಟ್ಟು ಬಿಡ್ತೀರ ದನನ?
ಇದು ಗದ್ದೆ ಆಗತಿ, ಆ ಗದ್ದೆ ಬರ್ತದೆ.
ಇಲ್ಲ, ಒಟ್ಟೆ ದನ ಮಾಡಲ್ಲ.
ಇಲ್ರಿ, ಬಿಡಲ್ಲ. ಬಿಟ್ಟಲ್ಲ ಬಿಟ್ಟಲ್ಲ.
ಹಾಂ ಹಾಂ ಬರೇ ಇದನ್ನ ಏನು ಮಾಡ್ತೀರಿ, ಕೊಯ್ದ ಕೋದಾಕ್ತೀರಿ, ರಾತ್ರಿ ಅಷ್ಟೇ ಹಾಕ್ತೀರಿ?
ಕೋದ ಕೋದ ಹಾಕ್ತೀವಿ. ಕೋದ ರಾತ್ರಿ ಹಾಕ್ತೀವಿ.
ಹಾಂ, ಹಗಲೆಲ್ಲ ಹಗಲೆಲ್ಲ ಹ್ಞೂ ನಿರ್ವಹಣೆಗೆ ಹೆಂಗೆ ಮಾಡ್ತೀರಿ ಈ ಥರ ಟ್ಯಾಂಕ್ ಮಾಡ್ಕೊಂಡ್ರೆ?
ಆಗಲ್ಲ ಆಗಲ್ಲ ಮಾಡ್ತೀವಿ. ಈಗ ಟ್ಯಾಂಕ್ ಟ್ಯಾಂಕ್ ಮಾಡೀವಿ ರೀ. ಪಾನಿ ಕಟ್ಸ್ಬೇಕಂತ ಆ ಕಡೆ ಇದು ಮಾಡೀವಿ ರೀ.
ಹ್ಞೂ
ಕಟ್ಸ್ಬೇಕು ರೀ, ಒಂದೊಂದು ತಿಂಗಳ ಕಟ್ಸ್.
ಈ ತಿಂಗಳ ಕಟ್ಸಿ ಇದೇ ಟೈಪ್ ಬಾನಿ ಮಾಡ್ಕೊಂಡು ಅವಕ್ಕೆ ಈ ಮತ್ತೆ ಇದ್ರ ಬಿದ್ದಿಗಿದ್ರೆ ದೊಡ್ಡದೈತಿ ಇದು.
ಹೌದು, ಕಟ್ಸ್. ಇದೇ ಟೈಪ್ ಮಾಡಿ. ಇಲ್ರಿ, ಬಿಡಲ್ಲ. ನಾವು ಇಲ್ಲಿ ಮುಂದೆ ಇರ್ತೀವಿ.
ಮುಂದೆ ನಿಂತು.
ನಾವಿದ್ರೆ ಅಷ್ಟೇ ಇಲ್ಲಿ ಕಟ್ಕೊಂಬರ್ತೀವಿ.
ಹ್ಞೂ.